ಕೇರಳದಲ್ಲಿ ಕರ್ನಾಟಕದ ಮಾಲಾಧಾರಿಗಳನ್ನು ತಡೆದ ವಿಚಾರ ಕನ್ನಡಿಗರ ಆಕ್ರೋಶಕ್ಕೆ ಕಾರಣವಾಗಿದೆ. ಇದೇ ಕಾರಣಕ್ಕೆ ಶಿವಮೊಗ್ಗದ ಶಿವಪ್ಪ ನಾಯಕ ವೃತ್ತದಲ್ಲಿ ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ವಿರುದ್ಧ ಪ್ರತಿಭಟನೆ ನಡೆಸಲಾಗಿದೆ. ಕರ್ನಾಟಕದಿಂದ ಶಬರಿಮಲೆ ಯಾತ್ರೆಗೆ ಹೊರಟಿದ್ದ ಮಾಲಾಧಾರಿಗಳನ್ನ ಕೇರಳದಲ್ಲಿ ತಡೆ ಹಿಡಿದ ಕಾರಣ ಕೇರಳ ಕೇರಳ ಸಿಎಂ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಕನ್ನಡಿಗರ ಪರ ಹೋರಾಟಗಾರರು ವಾಟಾಳ್ ಮಂಜುನಾಥ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ಈ ವೇಳೆ ಕೇರಳ ಸಿಎಂ ಪಿಣರಾಯಿ ವಿಜಯನ್ ವಿರುದ್ಧ ಘೋಷಣೆ ಕೂಗಿ ಅವರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚುವ ಮೂಲಕ ಹೋರಾಟಗಾರರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕಣ್ಣು ಮುಚ್ಚಿಕೊಡ್ತಿರುವ ಕರ್ನಾಟಕ ಸರ್ಕಾರಕ್ಕೆ ಪದೇ ಪದೇ ತೊಂದರೆ ಕೊಡ್ತಿದ್ರು. ಕಣ್ಣು ಕಣ್ಣು ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿವರೆಗೂ ಹೋರಾಟ? ಎತ್ತಕ್ಕಾಗಿ ತೊಂದರೆ ಕೊಡ್ತಿರುವ, ಕಣ್ಣು ಮುಚ್ಚಿಕೊಳ್ತಿರುವ ಕರ್ನಾಟಕ ಸರ್ಕಾರಕ್ಕೆ, ಪದೇ ಪದೇ ತೊಂದರೆ ಕೊಡ್ತಿರುವ ಕೇರಳ ಸರ್ಕಾರ ಮುಖ್ಯಮಂತ್ರಿಗೆ, ಕೇರಳ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎತ್ತಕ್ಕಾಗಿ ಹೋರಾಟ? ಅಯ್ಯಪ್ಪ ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಪ್ಪ ಮಾರ್ಗಗಳಿಗೆ ತೊಂದರೆ ಕೊಡುತ್ತಿರುವ ಕೇರಳ ಕಮ್ಯುನಿಸ್ಟ್ ಸರ್ಕಾರಕ್ಕೆ, ಕಣ್ಣು ಮುಚ್ಚಿಕೊಳ್ಳುತ್ತಿರುವ ಕರ್ನಾಟಕ ಸರ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಪ್ಪ ಸ್ವಾಮಿಗಳಿಗೆ ತೊಂದರೆ ಕೊಡುತ್ತಿರುವ ಕೇರಳ ಸರ್ಕಾರಕ್ಕೆ, ಅಯ್ಯಪ್ಪ ಸ್ವಾಮಿಗಳಿಗೆ ತೊಂದರೆ ಕೊಡುತ್ತಿರುವ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಪ್ಪ ಸ್ವಾಮಿಗಳಿಗೆ.
ಎಲ್ಲಿವರೆಗೂ ಹೋರಾಟ? ಎತ್ತಕ್ಕಾಗಿ ಹೋರಾಟ? ಕರ್ನಾಟಕದಿಂದ ಹೋಗಿರುವ ಸ್ವಾಮಿಗಳಿಗೆ ತಮ್ಮಗಳಿಗೆ ತೊಂದರೆ ಕೊಡ್ತಿರುವ ಕೇರಳ ಸರ್ಕಾರಕ್ಕೆ, ಅಯ್ಯಪ್ಪ ಸ್ವಾಮಿಗಳಿಗೆ ತೊಂದರೆ ಆದರೂ ಕಣ್ಣು ಮುಚ್ಚಿಕೊಳ್ತಿರುವ ಕರ್ನಾಟಕಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯೋ
ಅಯ್ಯಯ್ಯೋ,
ಕೇರಳದ ಮುಖ್ಯಮಂತ್ರಿಗೆ, ಕೇರಳದ ಮುಖ್ಯಮಂತ್ರಿಗೆ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಕೇರಳದ ಮುಖ್ಯಮಂತ್ರಿಗೆ, ಕೇರಳದ ಮುಖ್ಯಮಂತ್ರಿಗೆ, ಕರ್ನಾಟಕ ಕಣ್ಣು ಮುಚ್ಚಿಕೊಳ್ಳುತ್ತಿರುವ ಕರ್ನಾಟಕದ ಮುಖ್ಯಮಂತ್ರಿಗೆ, ಕರ್ನಾಟಕದ ಮಾಲೆದಾರರಿಗೆ ತೊಂದರೆ ಆಗುತ್ತಿದ್ದರು ಕಣ್ಣು ಮುಚ್ಚಿಕೊಳ್ಳುತ್ತಿರುವ ಮುಖ್ಯಮಂತ್ರಿಗೆ, ಕರ್ನಾಟಕದ ಮುಖ್ಯಮಂತ್ರಿಗೆ,
ಕೇರಳ ಮುಖ್ಯಮಂತ್ರಿಗೆ, ಕೇರಳ ಮುಖ್ಯಮಂತ್ರಿಗೆ
ಕರ್ನಾಟಕದಿಂದ ಹೋದ ಮಾಲೆದಾರರಿಗೆ ತೊಂದರೆ ಕೊಡುತ್ತಿರುವ ಕೇರಳ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ,
ಕೇರಳ ಮುಖ್ಯಮಂತ್ರಿಗೆ.
ಧಿಕ್ಕಾರ, ಧಿಕ್ಕಾರ. ಕೇರಳ ಮುಖ್ಯಮಂತ್ರಿ,
ಅಯ್ಯಯ್ಯೋ ಅಯ್ಯಯ್ಯೋ,
ಕಮ್ಯುನಿಸ್ಟ್ ಕೇರಳ ಮುಖ್ಯಮಂತ್ರಿಗೆ.
ಕೇರಳದ ಕರ್ನಾಟಕದ ಅಯ್ಯಪ್ಪ ಮಾಲೆದಾರಗಳಿಗೆ ತೊಂದರೆ ಕೊಡುತ್ತಿರುವ ಕೇರಳದ ಸರ್ಕಾರಕ್ಕೆ.
ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿ ತನಕ ಹೋರಾಟ?
ಏನು ನಮ್ಮ ಏನು ಕರ್ನಾಟಕದಿಂದ ಶಬರಿಮಲೆ ಯಾತ್ರೆ ಹೊರಟಿದಾರೋ ಅಯ್ಯಪ್ಪ ಧಾರೆಗಳು, ನಿನ್ನೆ ದಿನ ಹೋದಂಥ ನಮ್ಮ ಅಯ್ಯಪ್ಪ ಮಾರ್ಗಳಿಗೆ ಕೇರಳ ಸರ್ಕಾರ ಅವರಿಗೆ ಐವತ್ತು ಕಿಲೋಮೀಟರ್ ಇಂದಾನೆ ನೀವು ಗಾಡಿಗಳು ಬಿಡೋದಿಲ್ಲ, ನೀವು ಇಲ್ಲೇ ನಿಲ್ಲಿಸಿ ಅಂತ ಹೊಡಿ ಅಂತ ಹೇಳಿ ಅವ್ರ ಮೇಲೆ ದೌರ್ಜನ್ಯ ಮಾಡಿ ಪೊಲೀಸ್ ಸ್ಟೇಷನ್ಗೆಲ್ಲ ಪೊಲೀಸರಿಗೆಲ್ಲ ಕರ್ಕೊಂಬಂದ್ಬಿಟ್ಟು ಅವ್ರ ಮೇಲೆ ಒತ್ತಡ ಹಾಕುವಂತ ಒಂದು ಕೆಲಸ ಮಾಡಿದ್ದಾರೆ. ಕೇರಳ ಸರ್ಕಾರ ಕೇಳೋದು ಒಂದೇ, ಮೊನ್ನೆ ಕೂಡ ಕೆಲವೇ ದಿನಗಳ ಹಿಂದೆ ಕಾಸರಗೋಡಿನಲ್ಲಿ ಮಲಯಾಳಿ ಭಾಷೆ ನಮ್ಮದು ಮೊದಲೇ ಆಗಬೇಕು ಅಂತಂದೇಳಿ ಪಠ್ಯ ಪುಸ್ತಕದಲ್ಲಿ ಅಲ್ಲೂ ಕೂಡ ತೊಂದರೆ ಕೊಡ್ತಾ ಇದ್ದಾರೆ. ಅವರು ಜನ ನಮ್ಮ ಕರ್ನಾಟಕದಲ್ಲಿ ಮೊನ್ನೆ ಅವ್ರೇನೋ ಕೇರಳದವ್ರಿಗೆ ತೊಂದರೆ ಆಗಿದ್ದಕ್ಕೆ ಆ ಯಪ್ಪ ಮುಖ್ಯಮಂತ್ರಿ ಬಂದು ನಮ್ಮ ಮುಖ್ಯಮಂತ್ರಿ ಕೇಳ್ಕೊಂಡಿದ್ದಕ್ಕೆ ಇವತ್ತು ಸೂರು ದಾನ ಮಾಡಿದ್ದೀವಿ. ಆದರೆ ಇವತ್ತು ನಮ್ಮ ಅಯ್ಯಪ್ಪ ಮಾರ್ಗಗಳು ಹೋದವರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಪದೇ ಪದೇ ಈ ರೀತಿ ಆಗ್ತಾ ಇತ್ತು ಅಂದ್ರೆ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ, ವಾಟಾಳ್ ಮಂಜುನಾಥ್, ಏನು ನಮ್ಮ ಕರ್ನಾಟಕದಲ್ಲಿ ಕೇರಳ ಮಲಯಾಳಿಗಳಿದಾರೋ ಇಲ್ಲಿಂದ ನಾವು ಜಾಗ ಬಿಡಿಸುವಂತ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.